ಆಂಧ್ರ ಸರ್ಕಾರ ಎಲ್ಲ ಸಪೋರ್ಟ್ ಮಾಡಿ ಸೆಂಟ್ರಲ್ ಗೌರ್ಮೆಂಟ್ ಇಂದ ಇದೆಲ್ಲ ತರ್ಸ್ಕೊಂಡು ಮಾಡ್ತಾ ಇದೆ. ಇಲ್ಲಿ ಯಾರು ಸಹಕಾರ ಕೊಡ್ತಾ ಇಲ್ಲ, ಭೂಮಿ ಕೊಡ್ತಾ ಇಲ್ಲ ಕೈಗಾರಿಕೆಗೆ.
1.5 ವರ್ಷ ಆದ್ರೂ ಹಳೆ ಕ್ಯಾಸೆಟೇ ನಮ್ಮ ಕೇಂದ್ರ ಸಚಿವರು ಹಾಕಿದ್ರೆ ಇಲ್ಲಿ ಯಾರೂ ಕೇಳೋದಿಲ್ಲ. ಅವ್ರ ಭಾಷಣನೂ ಕೇಳಿದೆ. ಆಂಧ್ರ ಪ್ರದೇಶ ಈ ಸಲ ಕೇಂದ್ರ ಸರ್ಕಾರ ಸ್ವಲ್ಪ ಆಂಧ್ರ ಪ್ರದೇಶಕ್ಕೆ ಜಾಸ್ತಿ ಸಪೋರ್ಟ್ ಮಾಡ್ತಾ ಇದೆ, ನಮಗೆ ಮಾಡ್ತಾ ಇಲ್ಲ. ಅವ್ರು 19-20 ಜನ ಗೆದ್ದಿದ್ದಾರೆ, ಅದರಿಂದ ಆಂಧ್ರ ಪ್ರದೇಶ ಅನಿರ್ವಾಯ ಕೇಂದ್ರ ಸರ್ಕಾರಕ್ಕೆ ಆಗಿರೋದ್ರಿಂದ ಅವರು ಜಾಸ್ತಿ ಸಪೋರ್ಟ್ ಮಾಡ್ತಾರೆ ಅನ್ನೋದನ್ನು ವೇದಿಕೆ ಮೇಲೆ ಭಾಷಣ ಮಾಡೋದನ್ನು ಕೇಳಿದೆ. ಈ ಕೂಡಲೇ ಕುಮಾರಣ್ಣ ಅವರು ಕೇಂದ್ರ ಸರ್ಕಾರಕ್ಕೆ ರಾಜೀನಾಮೆ ಕೊಟ್ಟು ಅವರ 3 ಜನ ಬೆಂಬಲನ 3 ಜನ ಇಬ್ಬರು ಬೆಂಬಲನ ವಾಪಸ್ ತಗೊಂಡು NDA ಆಚೆ ಬರೋದು ಒಳ್ಳೆಯದು. ಆಂಧ್ರ ಪ್ರದೇಶ ಈಗ ನಾವು ಕೂಡ 19 ಜನ ಈ ರಾಜ್ಯದಿಂದ ಗೆದ್ದಿದ್ದಾರೆ, ಅವ್ರಿಗೇನೆಲ್ಲ ಬಾಯಿಗೆ ಬೀಗ ಹಾಕೊಂಡಿದ್ದಾರೆ. 5 ಜನ ಕೇಂದ್ರ ಮಂತ್ರಿಗಳನ್ನು ಕೊಟ್ಟಿದ್ದೀವಿ. ನಿರ್ಮಲಾ ಸೀತಾರಾಮನ್, ಪ್ರಹ್ಲಾದ್ ಜೋಶಿ, ಕುಮಾರಸ್ವಾಮಿ ಅವರು, ಆಮೇಲೆ ಇನ್ಯಾರು ಕೇಂದ್ರ ಶೋಭಾ ಕರಂದ್ಲಾಜೆ, ಸೋಮಣ್ಣ, 5 ಜನ ಮಹಾ ಮಂತ್ರಿಗಳಿದ್ದೀರ. ರಾಜ್ಯಕ್ಕೆ ಕೊಡಲ್ಲ, ಆಂಧ್ರ ಪ್ರದೇಶಕ್ಕೆ ಕೊಡ್ತಾ ಇದ್ದಾರೆ ಅಂತ ನೀವೇ ಒಪ್ಕೋತಾ ಇದ್ದೀರಾ ಅಂದಮೇಲೆ ಈ ಕೂಡಲೇ ಈ ರಾಜ್ಯದ ಜನ ನಿಮ್ಮ ಪರ ನಿಂತ್ಕೋತಾರೆ. ಅಂಬರೀಷ್ ಅವರು ಕೇಂದ್ರ ಸರ್ಕಾರ ನೀರು ಬಿಡುಗಡೆ ತಮಿಳುನಾಡು ಆದ ತಕ್ಷಣ ಕೇಂದ್ರ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಲಿಲ್ವ, ಅದೇ ನಿಲುವನ್ನು ಕುಮಾರಣ್ಣ ತಗೊಂಡಿದ ತಕ್ಷಣವೇ ಈ ರಾಜ್ಯ ಅವ್ರ ಪರ ನಿಲ್ಲುತ್ತೆ, ಅವ್ರ ಬೆಂಬಲ ಕೊಡ್ತದೆ. ಇನ್ನೂ 1.5 ವರ್ಷ ಆದಮೇಲೆ ನಾನು ಇನ್ನೂ ಕೆಲಸ ಕೊಡ್ಸೋಕ್ಕಾಗಲ್ಲ, ಕೇಂದ್ರದಿಂದ ಕೈಗಾರಿಕೆಗಳು ತರೋಕ್ಕಾಗಲ್ಲ, ಕೇಂದ್ರ ಸರ್ಕಾರ ನಮಗೆ ಸ್ಪಂದಿಸ್ತಿಲ್ಲ ಅಂದರೆ ಅವ್ರ ಜೊತೆ ಇರೋದು ವೇಸ್ಟ್.
ಆಂಧ್ರ ಪ್ರದೇಶದಿಂದ ಎಲ್ಲ ಸಹಕಾರ ಸಿಗ್ತಾ ಇದೆ, ಅದೇ ರೀತಿಯಾಗಿ
ಈಗ ನನ್ನ ತಾಲೂಕಲ್ಲಿ 100 ಎಕರೆ ಜಾಗ ರೆಡಿ ಮಾಡಿ ಇಟ್ಟಿದ್ದೀನಿ, ಕೊಡ್ತೀನಿ ಅಂತ ಹೇಳಿದೆ ಅಲ್ವಾ?
ಜಾಗನೇ ಇಲ್ಲ ಅಂತಾರೆ.
ನಾನು ಕೊಡಕ್ ರೆಡಿ ಇದ್ದೀನಿ, ನನಗೆ ಗೊತ್ತಲ್ಲ.
ಈಗ ಅದನ್ನ ಕೇಳ್ತೀರಾ ಸರ್ ನೀವೇನಾದ್ರು?
ನಾನು ಭಾಷಣದಲ್ಲೇ ಹೇಳಿದ್ನಲ್ಲ, ನಾನು 100 ಎಕರೆ ಬಸರಾಳಲ್ಲ, ಮಂಡ್ಯ ಸಿಟಿಯಲ್ಲ 100 ಎಕರೆ ಕೊಡೋಕ್ಕೆ ರೆಡಿ ಇದ್ದೀನಿ. 100 ಎಕರೆ ಜಾಗ ಇದೆ ಮಂಡ್ಯ ಸಿಟಿಯ ಪಕ್ಕದಲ್ಲೇ, ಉಂಡಳ್ಳಿ ಅಕ್ಕಪಕ್ಕದಲ್ಲೇ 100 ಎಕರೆ ಇದೆ, ಕೊಡಕ್ಕೆ ರೆಡಿ ಇದ್ದೀನಿ. ಬಸರಾಳಲ್ಲಿ 100 ಎಕರೆ ಕೊಡಕ್ಕೆ ನಾನು ರೆಡಿ ಇದ್ದೀನಿ, ಕೊಡಿ ಕಾರ್ಖಾನೆ.
ಈಗ ಅಭಿವೃದ್ಧಿ ಮಾಡಿ ಕೊಡ್ತೀರಾ ಸರ್ ನೀವೇನಾದ್ರು ಕರ್ಕೊಂಡು?
ನೀವು ನಾನು ಓಪನ್ ಆಗಿ ಹೇಳಿದ್ದೀನಲ್ರಿ, 15 ದಿನ ರಾಜಕಾರಣ ಮಾಡೋಣ, ಕೇಂದ್ರ ಮಂತ್ರಿ ಆಗಿದ್ದೀರಿ, ನಿಮ್ಮ ಜೊತೆ ಕೈ ಜೋಡ್ಸೋಕ್ಕೆ ನಾನು ರೆಡಿ ಇದ್ದೀನಿ, ನಾನು ರಾಜಕಾರಣ ಮಾಡಲ್ಲ. 100 ಎಕರೆ ಜಾಗ ರೆಡಿ ಇದೆ, ಕಾರ್ಖಾನೆ ತನ್ನಿ, ಕಾರ್ಖಾನೆ ಸ್ಥಾಪನೆ ಮಾಡೋಣ.
ಸಹಕಾರ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ನೋಡ್ರಿ, ನೀವು ಪ್ರತಿಯೊಂದಕ್ಕೂ ಕೊಕ್ಕೆ ಹಾಕೊಂತ ಪ್ರತಿ ಮಾತಿಗೂ ಹೇಳ್ತಾ ಹೋದ್ರೆ ಎಲ್ಲೂ ಆಗಲ್ಲ. ನಾವು ಕೊಡಕ್ಕೆ ರೆಡಿ ಇದೀವಿ, ಇಂಥ ಕಾರ್ಖಾನೆ ನಾವು ತರಕ್ಕೆ ರೆಡಿ ಇದೀವಿ ಅಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಕೊಡ್ತೀವಿ.
ನೀವು ಕೊಡಕ್ಕೆ ರೆಡಿ ಇದ್ರು ಮಾಡ್ತೀರಾ ಅಂದ್ರೆ ಏನ್ ಅನ್ಸುತ್ತೆ ಸರ್? ಏನು
ಅಲ್ಲ, ನಾನು ರೆಡಿ ಇದೀವಿ ಅಂತ ಹೇಳಿದೆ.
ಇಷ್ಟು ಸಹಕಾರ ಕೊಡ್ತಾ ಇದ್ದೀರಾ?
ಅವ್ರು ಮಾಡಕ್ ಸಹಕಾರನೇ ಕೊಡ್ತಿಲ್ಲ ಅಂತ.
ಅಂತ ಏನಿದೆ ಅಂತ ಉದ್ದೇಶ?
ಇನ್ನೂ ಪಾಪ 1.5 ವರ್ಷನೇ ಆಗಿರೋದು, ಇನ್ನೂ 3.5 ವರ್ಷ ಇದೆ, ಅವಾಗ ತರ್ಬೋದು ಅವರು, ನೋಡೋಣ.
ಅಲ್ಲ ಸರ್, ನಿಮ್ಮ ಸಮ್ಮುಖದಲ್ಲೇ ಹೇಳಿದ್ದವರು.
ನಾವು ರೆಡಿ. ನಾನು ಅವ್ರ ಸಮ್ಮುಖದಲ್ಲೇ ಹೇಳಿದ್ನಲ್ಲ, 100 ಎಕರೆ ವೇದಿಕೆ ಮೇಲೆ ಹೇಳಿದ್ನಲ್ಲ, 100 ಎಕರೆ ಬಸರಾಳು ಮತ್ತು ಮಂಡ್ಯ ಸಿಟಿಯಲ್ಲಿ ರೆಡಿ ಇದೆ, 15 ದಿನ ರಾಜಕಾರಣ ಮಾಡೋಣ, ನೀವು ಕಾರ್ಖಾನೆ ತನ್ನಿ, ಮಂಡ್ಯ ಯುವಕರಿಗೆ ಇದು ಕಾರ್ಖಾನೆ ಕೆಲಸ ಬೇಕು, ನಾನು ಜಾಗ ಕೊಡಕ್ಕೆ ರೆಡಿ ಇದ್ದೀನಿ ಅಂತ ಹೇಳಾಗಿದೆಯಲ್ಲ.
ಸರ್, ನೀವು ಅದೇ ಹೇಳಾದ್ಮೇಲೆ ಸುಲಭ ಅಲ್ಲ ಅಂತ ಹೇಳ್ತಾರೆ ಸರ್.
ಈ ಕೇಂದ್ರ ಮಂತ್ರಿ ಒಬ್ಬ ಆಫ್ಟರ್ ಆಲ್ MLA ನನ್ನ ಕೈಲಿ ಆಗ್ತದೆ ಅಂತ ಹೇಳ್ತೀನಿ. ಕೇಂದ್ರ ಮಂತ್ರಿ, ಪ್ರಭಾವಿ ಮಂತ್ರಿ, ಪ್ರಮಾಣ ವಚನದಲ್ಲಿ 6ನೇ ಪ್ಲೇಸಲ್ಲಿ ಪ್ರಮಾಣ ವಚನ ತಗೊಂಡವರು, ಮೋದಿಯವ್ರ ಜೊತೆ ಅವ್ರ ತಂದೆಗೆ ಭಾಳ ಆತ್ಮೀಯ ಬಾಂಧವ್ಯ ಇದೆ, ಕುಮಾರಣ್ಣ ಅಂದರೆ ಮೋದಿಯವ್ರ ಹತ್ರ ಆತ್ಮೀಯ ಬಾಂಧವ್ಯ ಇದೆ, ಅವ್ರ ಕೈಲಿ ಆಗಲ್ಲ ಅಂದ್ರೆ ನಾನು ಏನು ಹೇಳೋಣ?
ಅದೇ ಸರ್, ಜವಾಬ್ದಾರಿಯಿಂದ ನುಡ್ಸ್ಕೊಳ್ತಾ ಇದಾರಾ ಅಂತ.
ಅದು ನೀವು ಹೇಳ್ಬೇಕೀಗ, ನೀವು ಹೇಳ್ಬೇಕು.
ಅಲ್ಲ, ನಾವ್ ಹೇಳೋದಲ್ಲ ಸರ್.
ರಾಜಕಾರಣದ ವಿಶ್ಲೇಷಣೆ ಮಾಡೋದಲ್ಲ.
ಸರ್, ಎಷ್ಟು ದಿನ ರಾಜಕಾರಣ ರಾಜಕಾರಣ ಅನ್ನೋದಾಯ್ತು ಸರ್.